Nethravathi ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ದೂರುದಾರ ಹೆಣ ಹೂತಿದ್ದನ್ನು ನಾವು ನೋಡಿದ್ದೀವಿ, ಅವನು ಹೆಣ ಹೂಳ್ತಾ ಇರಬೇಕಾದ್ರೆ ನಾವು ಕಣ್ಣಾರೆ ಕಂಡಿದ್ದೀವಿ ಅಂತ ಹೇಳಿ ಇಬ್ಬರು ಬಂದು ದೂರು ಕೊಡ್ತಾ ಇದ್ದಾರೆ. ಇದೀಗ ಒಬ್ಬ ದೂರುದಾರ ಹೆಣ ಹೂತಿದ್ದು ನಾನೇ ಅಂತ ಹೇಳಿ ಎಸ್ ಐ ಟಿ ತಂಡವನ್ನು ತನಿಖೆಗೆ ಇದೀಗ ಅಲ್ಲಿ ಮುಂದು ಮಾಡಿದ್ದಾನೆ. ಇನ್ನೊಬ್ಬ ಇನ್ನಿಬ್ಬರ ಕಥೆ ಏನು ಅಂತ ಹೇಳಿದ್ರೆ, ಹೆಣ ಇವನು ಹೂಳ್ತಿದ್ನಲ್ಲ ಅದನ್ನು ನಾವು ನೋಡಿದ್ವಿ, ನಾವು ಕಣ್ಣಾರೆ ಕಂಡಿದ್ದೀವಿ ಅಂತ ಹೇಳಿ ಇನ್ನಿಬ್ಬರು ಹೊಸ ದೂರುದಾರ ಇದೀಗ ಬಂದಿದ್ದಾರೆ. ಹೆಣ ಅವನು ಹೂಳ್ತಾ ಇರಬೇಕಾದ್ರೆ ನಾವು ಕಣ್ಣಾರೆ ಕಂಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ದೂರು ಸ್ವೀಕರಿಸಿ ಪೊಲೀಸ್ ಠಾಣೆಗೆ ದೂರು ಕೊಡಿ ನೀವು ಅಂತ ಹೇಳಿ ಎಸ್ ಐ ಟಿ ಸೂಚನೆ ಕೊಡ್ತಾ ಇದೆ. ಕಂಪ್ಲೇಂಟ್ ಎಸ್ ಐ ಟಿ ತಗೊಂಡು ಇದು ನೀವು ಹೋಗಿ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಿ ಇದ್ರ ಬಗ್ಗೆ. ಎಸ್ ಐ ಟಿ ಸೂಚನೆ ಕೊಟ್ಟ ಮೇಲೆ ಇಬ್ಬರು ಬಂದು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ದೂರುದಾರ ವ್ಯಕ್ತಿಯನ್ನು ಗ್ರಾಮಸ್ಥರಾದಂಥ ನಾವು ಗುರುತು ಮಾಡ್ತೇವೆ, ಅವನು ಹೆಣ ಹೂತಿದ್ದು ನಾವು ನೋಡಿದ್ದೀವಿ ಅಂತ ಹೇಳಿದ ಮೇಲೆ ಯಾವ ದೂರುದಾರ ಇದ್ದಾನೋ ಅವನನ್ನು ನಮ್ಮ ಎದುರುಗಡೆ ತಂದು ನೀವು ನಿಲ್ಲಿಸಿದ್ರೆ ನಾವು ಕಂಡು ಹಿಡಿತೀವಿ ಅವನನ್ನು. ಅದನ್ನು ಕೂಡ ಅವರಿಬ್ಬರು ಹೇಳಿದ್ದಾರೆ. ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ ಗ್ರಾಮದ ಬೇರೆ ಬೇರೆ ಕಡೆಗಳಲ್ಲಿ ಶವಗಳನ್ನು ಕೊಂಡೊಯ್ದು ಹೂತಾಕ್ತಾ ಇದ್ದ, ಇದನ್ನು ನಾವು ನೋಡಿದ್ದೀವಿ ಅಂತ ಇನ್ನಿಬ್ಬರು ಬಂದಿದ್ದಾರೆ. ಎಲ್ಲರೂ ಒಟ್ಟಿಗೆ ಯಾಕೆ ಬರ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಸಹಜವಾಗಿ ಇಲ್ಲಿ ಬರುತ್ತೆ. ಹಾಗಾದರೆ ಬೇರೆ ಬೇರೆ ಟೈಮ್ ಬರಬಾರ್ದಾ, ಆ ಒಂದು ಪ್ರಶ್ನೆ ಕೂಡ ಕಾನೂನು ಪ್ರಕಾರವಾಗಿರುತ್ತೆ. ಆದರೆ ಇಲ್ಲಿ ಮೊದಲ ಹಂತದಲ್ಲಿ ಒಂದು ಹದಿನೈದು ಜಾಗವನ್ನು ಆತ ತೋರಿಸಿದ ಮೇಲೆ, ಅಲ್ಲಿ ಅಗೆದ ಮೇಲೆ ಆಗ ಯಾರೂ ಬಂದಿರಲಿಲ್ಲ. ಈಗ ಬಾಹುಬಲಿ ಬೆಟ್ಟ ಅನ್ನೋ ಒಂದು ವಿಷಯ ಎರಡನೇ ಸ್ಟೇಜಲ್ಲಿ ಬರ್ತಾ ಇದ್ದಾಗ ಈಗ ಇನ್ನಿಬ್ಬರು ಬಂದಿದ್ದಾರೆ. ಇದಕ್ಕಿಂತ ಮುಂಚೆ ಎರಡನೇ ದೂರುದಾರ ಕೂಡ ಬಂದಿದ್ದಾಯಿತು, ಒಂದು ಆರು ಜನ ಆಮೇಲೆ ಬಂದಿದ್ದಾಯಿತು. ಇವತ್ತಿನ ಸರದಿ ಏನು ಅಂತ ಹೇಳಿದ್ರೆ ಇಬ್ಬರು ಬಂದಿದ್ದಾರೆ ಇಲ್ಲಿ. ಇವನು ಹೂತು ಹಾಕ್ಬೇಕಾದ್ರೆ ನಾವು ನೋಡಿದ್ದೀವಿ ಅಂತ ಹೇಳಿ ಆತ ರಹಸ್ಯವಾಗಿ ಹೂತು ಹಾಕಿರೋದಾಗಿ ಅವನು ಅಂದ್ಕೊಂಡ್ಬಿಟ್ಟಿದ್ದ. ಅವನಷ್ಟಕ್ಕೆ ಅವನು ಅಂದ್ಕೊಂಡ್ಬಿಡ್ತಾ ಇದ್ದ, ನಾನೇನೋ ಯಾರಿಗೂ ಗೊತ್ತಾಗ್ತಾ ಇಲ್ಲ, ನಾನು ಹೆಣ ತಂದು ಇಲ್ಲಿ ಹೂಳ್ತಿರೋದು ಯಾರ್ಯಾರೂ ನೋಡಿಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಯಾರಿಗೂ ಗೊತ್ತಾಗಲ್ಲ ಅಂತ ಭಾವಿಸಿರುತ್ತಲ್ಲ, ಆ ಥರ ಅವನು ಬಂದು ಹೆಣ ಹೂಳ್ತಾ ಇರೋದನ್ನು ಯಾರೂ ನೋಡಿಲ್ಲ ಅಂತ ಅವನು ಭಾವಿಸಿದ್ದರೂ ನಾವು ಅದನ್ನು ನೋಡಿದ್ದೀವಿ. ಯಾವುದೇ ಗ್ರಾಮಗಳಲ್ಲಿ ಇಂತಹ ವಿಷಯಗಳು ರಹಸ್ಯವಾಗಿ ಉಳಿಯೋದಿಲ್ಲ. ಇದು ಒಂದು ಕೊಲೆ ಆದರೂ ಅಷ್ಟೇ, ಎರಡು ಕೊಲೆ ಆಗಿದ್ದರೂ ಅಷ್ಟೇ, ಎರಡು ಸಾವಾಗಿದ್ದರೂ ಅಷ್ಟೇ, ಇಪ್ಪತ್ತು ಸಾವಾಗಿದ್ದರೂ ಅಷ್ಟೇ. ಪ್ರಶ್ನೆ ಬರೋದೇನು ಅಂದರೆ, ಸಾವಿರಾರು ಹೆಣಗಳು ಅನ್ನೋ ಒಂದು ವಿಷಯ ಬಂದಾಗ, ನೂರಾರು ಹೆಣಗಳನ್ನು ಹೂತಿದ್ದೀನಿ ಒಂದು ವಿಷಯ ಬಂದಾಗ, ಇಂಥ ವಿಷಯ ನಿಜಕ್ಕೂ ಇಷ್ಟು ವರ್ಷಗಳ ಕಾಲ ರಹಸ್ಯವಾಗಿಯೇ ಇತ್ತ ಅಥವಾ ಅಂಥ ವಿಷಯ ಆಚೆನೇ ಬರಲಿಲ್ವಾ? ಎರಡು ಎರಡು ಆಯಾಮಗಳಿದೆ ಇದಕ್ಕೆ. ಯಾಕೆ ಬರಲಿಲ್ಲ ಆಚೆಗೆ ಅಂತ. ಈಗ ಅವನು ಅಂದ್ಕೊಂಡ್ಬಿಟ್ಟಿದ್ದ ಅವನು ತುಂಬ ಸೀಕ್ರೆಟಾಗಿ ಹೂತ್ಬಿಟ್ಟಿದ್ದೀನಿ ಅಂತ, ಆದರೆ ಅದು ಆಗಲಿಲ್ಲ. ಗ್ರಾಮಗಳಲ್ಲಿ ಆ ಥರದ ವಿಷಯ ಉಳಿಯಲ್ಲ. ಎಸ್ ಐ ಟಿ ತನಿಖೆಗೆ ನಾವು ಸಹಕಾರವನ್ನು ಕೊಡಲೇಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕಳೇಬರ ಹೊರತೆಗೆಯುವಂಥ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಒಳಪಡಿಸಿಕೊಳ್ಳಿ. ದೂರುದಾರ ಈಗೇನಾಗ್ಬಿಡ್ತಿಲ್ಲ, ಎರಡು ಮೂರು ವಿಚಾರ ಬರುತ್ತೆ. ಒಂದು, ಈ ದೂರುದಾರ ಹೆಣವನ್ನು ಹೂಳಬೇಕಾದ್ರೆ ನಾವು ನೋಡಿದ್ದೀವಿ, ಅವನು ಸೀಕ್ರೆಟಾಗಿ ಮಾಡ್ತಾ ಇದ್ದೀನಿ ಅಂತ ಅವನು ಭಾವಿಸಿದ್ದ ಅಷ್ಟೇ, ಅದರ ಸೀಕ್ರೆಟಾಗಿ ಒಂದು ಹಳ್ಳಿಯಲ್ಲಿ ಉಳಿಯಲ್ಲ ಅಂತ ಬಂದಾಗ ಇದನ್ನಿಬ್ಬರೇ ನೋಡಿದ್ದೀರಾ? ಈ ಒಂದು ಬಾಡಿನೋ ಎರಡು ಬಾಡಿನೋ ಇಬ್ಬರು ನೋಡಿದ್ರು ಅಂತ ಇರಲಿ, ಅನೇಕ ಗ್ರಾಮಸ್ಥರು, ಯಾಕಂದರೆ ಇಲ್ಲಿ ಎರಡೇ ಬಾಡಿ ಅಂತ ಅವನು ಹೇಳಿಲ್ವಲ್ಲ, ನೂರಾರು ಸಾವಿರಾರು ಈ ಥರ ಹೇಳಬೇಕಾದಾಗ ಅನೇಕ ಗ್ರಾಮಸ್ಥರು ನೋಡಿರಲೇಬೇಕು ಇದನ್ನು. ಅದೇ ನಿಜ ಆದರೆ, ಆ ದೂರುದಾರನ ಮಾತೇ ನಿಜ ಆದರೆ ಅನೇಕರು ನೋಡಿರಬೇಕಾಗತ್ತೆ. ಇಲ್ಲೇನಾಗುತ್ತೆ, ಆಲ್ ಆಫ್ ಅ ಸಡನ್ ಆ ದೂರುದಾರನ ವಿಚಾರ ಬಿಟ್ಬಿಡಿ, ಆ ದೂರುದಾರನ ವಿಚಾರ ಒಂದು ಕಡೆ ಪಕ್ಕಕ್ಕೆ ಇಟ್ಟುಬಿಟ್ಟು ಅವನನ್ನು ಒಂದು ಕಡೆ ನೀವು ಡಾರ್ಕಲ್ಲಿ ಇಡಿ. ಇವಾಗ ಒಂದು ಕಡೆ ಒಂದು ಕೋಣೆಯಲ್ಲಿ ಅವನನ್ನು ಕೂರಿಸಿ, ಈ ಇಬ್ಬರು ಬಂದಿದ್ದಾರಲ್ಲ, ನಾವು ನೋಡಿದ್ವಿ, ಕಣ್ಣಾರೆ ಕಂಡಿದ್ವಿ ಅಂಥೇಳಿ ಬನ್ನಿ ಜಾಗ ತೋರಿಸಿ ಅಂತ ಇಬ್ಬರು ಕರ್ಕೊಂಡು ಹೋಗಿ ಈಗ. ಯಾಕಂತ ಹೇಳಿದ್ರೆ ಅವನು ಹೇಳಿದ್ದು ಇವ್ರು ಹೇಳ್ತಿರೋದು ಮ್ಯಾಚ್ ಆಗ್ಬೇಕು. ಇವಾಗ ಇವರು ನೋಡಿದಾರಲ್ಲ, ಈಗ ಇಬ್ಬರು ನೋಡಿದ್ದ ಮೇಲೆ ಅವನೇನು ಹೇಳಿದ್ದು, ಅವನು ಹೂಳ್ತಿರೋದು ನಾವು ನೋಡಿದ್ದೀವಿ, ಗ್ರಾಮಗಳಲ್ಲಿ ಇಂಥ ವಿಷಯ ಉಳಿಯಲ್ಲ ಅಂತ ಬಂದಾಗ ಇವ್ರನ್ನ ಇಂಟ್ರಾಗೇಷನ್ ಮಾಡಿಕೊಂಡು ನೀವು ಎಷ್ಟು ಬಾಡಿ ಹೂಳೋದನ್ನು ನೋಡಿದ್ದೀರಾ? ನೀವು ಬಾಡಿ ಹೂಳೋದು ನೋಡಿದ್ರ, ಕೊಲೆಯಾಗಿದ್ದಂಥ ಬಾಡಿ ಹೂಳೋದನ್ನು ನೀವು ನೋಡಿದ್ರಾ? ಅನಾಥ ಶವ ಹೂಳ್ತಿದ್ದು ನಾವು ನೋಡಿದ್ರ? ಅಥವಾ ಅಪರಿಚಿತ ಶವ, ಅದು ಕೊಲೆನೂ ಆಗಿದೆ, ಅತ್ಯಾಚಾರನೂ ಆಗಿದೆ, ಆ ವಿಚಾರದ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ? ಬರೀ ಹೆಣಗಳು ನೋಡೋದೆ, ನೀವು ಹೆಣಗಳನ್ನ ಹೂಳೋದೇ ನೀವು ನೋಡಿದರೆ ಎಲ್ಲಿ ನೋಡಿದ್ದೀರಾ ನೀವು? ನೀವೇ ಬಂದು ಸ್ಪಾಟ್ ತೋರಿಸಿ ಅಂತ ಅವರಿಬ್ಬರನ್ನ ಕೇಳಬೇಕೀಗ. ಆವಾಗಲೇ ಅದು ಮ್ಯಾಚ್ ಆಗೋದು. ಇವನು ಹೂತಿದ್ದು ಅಂತ ಅವನು ಹೇಳಿರೋದು ಅಲ್ಲಿ ನಿಜ ಆಗಬೇಕು, ಇವರಿಬ್ಬರು ನಾವು ನೋಡಿದ್ದೀವಿ ಅಂತ ಹೇಳೋದು ನಿಜ ಆಗಬೇಕಾದ್ರೆ ಎಲ್ಲಿ ನೋಡಿದ್ದೀರಿ ನೀವು ಅಂತ. ಅಕಸ್ಮಾತ್ ಅಲ್ಲಿ ಬಾಡಿ ಸಿಕ್ಕರೆ ಎಲ್ಲ ಕರೆಕ್ಟಾಗಿದೆ ಅಂತ, ಬಾಡಿ ಸಿಗದೇ ಇದ್ದರೆ ಇದಿನ್ನೇನೋ ಬೇರೆ ರೀತಿಯಲ್ಲಿ ಅರ್ಥ ಬರೋಕ್ಕೆ ಶುರುವಾಗ್ಬಿಡುತ್ತಲ್ಲಿ. ಕಳೆ ಬರವನ್ನು ಹೊರತೆಗೆಯುವಂಥ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಒಳಪಡಿಸಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರಲ್ಲ, ಆಗ ಎಸ್ ಐ ಟಿ ಅವರು ಇದ್ರ ಬಗ್ಗೆ ಗಂಭೀರ ಯೋಚನೆ ಮಾಡಬೇಕಾಗತ್ತೆ. ಕಾರಣ ಐ ವಿಟ್ನೆಸ್ ಇವರು, ಐ ವಿಟ್ನೆಸ್ ಒಬ್ಬ ದೂರುದಾರ ಬಂದಿದ್ದ, ಈ ಕೊಲೆ ಡೆಡ್ ಆಗಿರೋ ಬಾಡಿಗಳನ್ನು ಅನಾಥರನ್ನು ನಾನು ಹೂತಿದ್ದೀನಿ ಅಂತ ಒಬ್ಬ ಹೇಳಬೇಕಾದ್ರೆ ಇನ್ನೊಬ್ರು ಹೇಳ್ತಾ ಇದ್ದಾರೆ ಅವನು ಹೂತಿರೋದು ನಾವು ನೋಡಿದ್ದೀವಿ ಅಂತ, ಪ್ರಮುಖ ಸಾಕ್ಷಿಗಳಲ್ವಾ. ಹಾಗಾಗಿ ಈ ಒಂದು ಇಡೀ ಕಾರ್ಯಾಚರಣೆ ನಮ್ಮನ್ನು ಬಳಸ್ಕೊಳ್ಳಿ ಅಂತ ಅವ್ರು ಹೇಳಬೇಕಾದ್ರೆ ಯಾರು ಬನ್ನಿ, ನೀವೇ ಬನ್ನಿ, ನೀವು ತೋರಿಸಿ. ಹಾಗಾದರೆ ಅವನೊಂದು ಸ್ಪಾಟ್ ಹೇಳಿದಾಗ ಹೌದೌದು ಇಲ್ಲೇ ಅವನು ಹೂತಿದ್ದು ನಾವು ನೋಡಿದ್ವಿ ಅಂತ ಇವ್ರು ಹೇಳೋದು ಬೇರೆ, ಅವನಿನ್ನೂ ಸ್ಪಾಟ್ ತೋರಿಸಿಲ್ಲ ಅಲ್ಲ. ಇಬ್ಬರು ದೂರದಾರ ಏನು ಬಂದಿದ್ದಾರೋ ಇವರಿಬ್ಬರು ಮೊದಲು ಕರ್ಕೊಂಡು ಹೋಗಬೇಕು, ಎಲ್ಲಿ ಹೂಳ್ತಾ ಇರೋದು ನೀವು ನೋಡಿದ್ರೆ ಹೇಳಿ ಅಂತ ಬಂದಾಗ ಫಸ್ಟ್ ಇವ್ರು ತೋರಿಸ್ಬೇಕಾಗತ್ತೆ. ಇಲ್ಲದೇ ಇದ್ದರೆ ಇಲ್ಲ ಇವ್ರು ಸುಳ್ಳಿರಬೇಕು, ಇಲ್ಲ ಅವನು ಸುಳ್ಳಿರಬೇಕು. ಸೊ ಈ ವಿಚಾರದ ಬಗ್ಗೆ ಕೂಡ ಎಸ್ ಐ ಟಿ ತನಿಖೆ ಮಾಡಬೇಕಾಗತ್ತೆ.